ನೋಡಿ, ಡೈಲಿ ಇಷ್ಟೆಲ್ಲ ಹೇಳಿದ್ದೀನಲ್ಲ, ಇದು ಒಳಗಡೆ ಏನಂದ್ರೆ ಒನ್ ವೀಕ್ ಹಿಸ್ಟ್ರಿ ಓದಿ, one week geography, one week polity, one week economics. ಒಂದೊಂದು ವಾರ ಟೈಮ್ ಕೊಡಿ, ಒಂದೊಂದು ವೀಕ್ ಟೈಮ್ ಕೊಡಿ. ಸೊ ನಿಮ್ಗೆ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ನೀವು ಇವತ್ತು ಒಂದು ದಿವಸ, ನಾಳೆ ಒಂದು ದಿವಸ ಹಂಗೆ ಓದಕ್ಕೆ ಹೋಗ್ಬೇಡಿ. ಒಂದೊಂದು ವೀಕ್ ಒಂದೊಂದು ಸಬ್ಜೆಕ್ಟ್ ಓದಿ. ಫಸ್ಟ್ ಏನು ಮಾಡಿ, ಖಾಲಿ ಹೆಡಿಂಗ್ಸ್ ಓದಿ. ಒನ್ ವೀಕ್ ಹೆಡಿಂಗ್ಸ್ ಖಾಲಿ. ಬುಕ್ಕಲ್ಲಿ ಯಾವ ಚಾಪ್ಟರ್ಗಳು, ಇಷ್ಟೇ ಚಾಪ್ಟರ್ಗಳು. ಈ ಚಾಪ್ಟರ್ ಒಳಗಡೆ ಇದ್ರ ಬಗ್ಗೆ, ನಮ್ಮ ದೇಶದ ಬಗ್ಗೆ ಇದೆ, ಯಾವ್ದ್ರ ಬಗ್ಗೆ, ಹಿಸ್ಟ್ರಿ ಬಗ್ಗೆ ಕೊಟ್ಟಿದ್ದಾನೆ. ಓಕೆ, ಯಾವ ರಾಜನ ಬಗ್ಗೆ ಇದೆ, ಕಹಾನಿ ಎಷ್ಟು ಇದೆ, ಜಸ್ಟ್ ಹೆಡಿಂಗ್ಗಳನ್ನು ಓದ್ಕೊಳ್ಳಿ. ಸ್ವಲ್ಪ ಬೇಸಿಕ್ ಪಾಯಿಂಟ್ ಅನ್ನ ಕಲೆಕ್ಟ್ ಮಾಡ್ಕೊಳ್ಳಿ. ಎಲ್ಲದರಲ್ಲೂ ಪಲ್ಯ ಅದೇ ರೀತಿ ಮಾಡಿ. ಓಕೆ, ಆಮೇಲೆ ಮತ್ತೊಂದು ವೀಕಲ್ಲಿ ಚೆನ್ನಾಗಾದ್ರೆ ಸ್ವಲ್ಪ ಡೀಪರ್ ಸ್ಟಡಿ ಮಾಡ್ಕೊಳ್ಳಿ. ಈ ತರ ಪ್ರಾಕ್ಟೀಸ್ ಮಾಡ್ಕೊಂತ ಹೋಗಿ. Okay, hi friends, how are you? I hope ಎಲ್ಲರೂ ಚೆನ್ನಾಗಿದೆ ಅಂತ ಅನ್ಕೋತೀನಿ. ಇವತ್ತು ನಾವು I A S ಮತ್ತು I P S ಒಳಗಡೆ ಒಂದು ನಾವು I A S ಆಗಬೇಕು, I P S ಆಗ ಆಗಬೇಕು ಅನ್ನೋ ವಿದ್ಯಾರ್ಥಿಗಳು, ಸ್ಪೆಷಲ್ ಆಗಿ ಇವಾಗ ನೈನ್ತ್ ಮುಗಿದು <clears throat> ಯಾವ ವಿದ್ಯಾರ್ಥಿಗಳು ಟೆಂತ್ ಅಲ್ಲಿ ಇದೆ, ಸ್ಪೆಷಲ್ ಆಗಿ ಅವರಿಗಂತೂ ಈ ಸಮ್ಮರ್ ಒಳಗಡೆ ಟೂ ಮಂತ್ ಕ್ಲಾಸಸ್ ಇರುತ್ತೆ. ಓಕೆ, ಒಂದು ನಮ್ಗೆ ಹತ್ರ ಇರೋಕ್ಕೆ ಹಾಸ್ಟೆಲ್ ಫೆಸಿಲಿಟಿ ಇದೆ, ಯಾವ ವಿಧ ಅಫೋರ್ಡ್ ಮಾಡ್ಬೋದು ಅಂತ ವಿದ್ಯಾರ್ಥಿಗಳನ್ನು ನೀವು ಕಾಂಟ್ಯಾಕ್ಟ್ ಮಾಡಿ, ನಮಗೆ will help you for it. Okay, ಯಾಕೆಂದರೆ ತುಂಬ ಜನ ವಿದ್ಯಾರ್ಥಿ ತುಂಬ ಕಾಮೆಂಟ್ಸ್ ಕೇಳ್ತಾರೆ, ತುಂಬ ಡೌಟ್ಸ್ ಬರುತ್ತೆ. ಬೆಳಗಾದ್ರೆ ಡೌಟ್ಸು, ಸಾಯಂಕಾಲ ಆದ್ರೆ ಡೌಟ್ಸು, ಓದುವಾಗ ಏನು ಅಂತ. ಯಾಕಂದ್ರೆ ನಾವು ದೊಡ್ಡ ದೊಡ್ಡ ಕೋಚಿಂಗ್ ಹೋಗಿ ಹೋಗಿ ಅಲ್ಲಿ ನಾವು ಅಟೆಂಡ್ ಮಾಡಬೇಕು ಅಂದ್ರೆ ತುಂಬ ಫೈನಾನ್ಷಿಯಲ್ ಕಂಡೀಷನ್ ಚೆನ್ನಾಗಿರ್ಬೇಕು, ಅಷ್ಟೊಂದು ಅಫೋರ್ಡ್ ಆಗಿ ಮಾಡೋಕ್ಕಾಗಲ್ಲ. ಸೊ ಫಸ್ಟ್ ನಮಗೆ ಈಗ ನೀವು ಟೆಂತಲ್ಲಿ ಇದ್ದೀರಾ ಇವಾಗ, ಸೊ ನಮಗೆ ಏನು ಓದಬೇಕು ಅಂತ ತಿಳ್ಕೊಳ್ಳೋ ಆಸೆ ಇದೆ, ಹೆಂಗೆ ಓದಬೇಕು, ಯಾವ ಬುಕ್ ಸಿಲೆಬಸ್ ಫಾಲೋ ಮಾಡಬೇಕು. ಓಕೆ, ನಾವು ತುಂಬ ಡೌಟ್ಸ್ಗಳು ಬರ್ತಾ ಇದೆಯಲ್ಲ, ಓಕೆ, ಅದ್ರ ಬಗ್ಗೆ ನಾವು ಡೀಟೇಲ್ ಆಗಿ ಕಲಿಸ್ಕೊಡ್ತೀವಿ. ಟೂ ಮಂತ್ ಕೋರ್ಸ್ ಇರುತ್ತೆ. ಇದ್ರ ಬಗ್ಗೆ ನಿಮಗೆ ಎ ಟು ಝೆಡ್ ಎಲ್ಲನೂ ಪ್ರಿಲಿಮ್ಸ್, ಮೇನ್ಸ್ ಆ್ಯಂಡ್ ಇಂಟರ್ವ್ಯೂ ಬಗ್ಗೆ ಎಲ್ಲನೂ ಹೇಳ್ಕೊಡ್ತೀವಿ. ಓಕೆ, ನಿಮ್ಗೆ ಇಂಟ್ರೆಸ್ಟೆಡ್ ಇದ್ದರೆ ನೀವು ನಾವು ಕೆಳಗಡೆ ಕೊಟ್ಟಿರೋ ಕಾ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನಾವು ನಿಮ್ಗೆ ಹೆಲ್ಪ್ ಮಾಡ್ತೀವಿ. ಓಕೆ, ಇವತ್ತು ಇನ್ನೊಂದು, ನಿಮಗೆ ಇಲ್ಲಿ ಬಂದೇ ಕಲಿಬೇಕಂತ ಏನಿಲ್ಲ. ಇನ್ ಕೇಸ್ ನಿಮಗೆ ಅಫೋರ್ಡ್ ಮಾಡೋಕ್ಕಾಗಲ್ಲ, ಓಕೆ, ಫೈನಾನ್ಷಿಯಲ್ ಕಂಡೀಷನ್, ಮನೇಲಿ ಕೂತ್ಕೊಂಡು ಕಲಿಬೋದು. ಕಾಮೆಂಟಲ್ಲಿ ಕೇಳಿ, ನಾವು ಆದಷ್ಟು ವಿಡಿಯೋ ಮಾಡ್ತೀವಿ, ಹೆಲ್ಪ್ ಮಾಡ್ತಾ ಇರ್ತೀವಿ. ಆಲ್ಮೋಸ್ಟ್ ಲೈವ್ ಕ್ಲಾಸ್ ತೊಗೊಳ್ಳೋಂಥ ಪ್ರಯತ್ನ ಕೂಡ ನಾವು ಮಾಡ್ತೀವಿ. Okay, not an issue. ಇವತ್ತು ನಾವು I A S ಮತ್ತು I P S ಒಳಗಡೆ ನಾವು ಏನು ಓದಬೇಕು ಸರ್, ನಾನು ಏನು ಸ್ಟಡಿ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಈಗ ನೈನ್ ಮುಂದೆ ಟೆಂತಲ್ಲಿ ಇದ್ದೀನಿ, ನಮಗೆ ಮುಂದೆ ಟೆಂತ್ ಕ್ಲಿಯರ್ ಆದಮೇಲೆ ಎಷ್ಟು ಪರ್ಸೆಂಟೇಜ್ ಬೇಕು ಅನ್ನೋ ಕ್ವಶನ್ ಬಂದ್ಬಿಡುತ್ತೆ. ನನ್ನ ಪರ್ಸೆಂಟೇಜ್ ಎಷ್ಟು ಇರಬೇಕು ಅದು ಒಳಗಡೆ? ಪರ್ಸೆಂಟೇಜ್ ಚೆನ್ನಾಗಿದ್ದರೆ ಮಾತ್ರ ನಾನು I A S exam ಕೊಡೋಕ್ಕಾಗುತ್ತೆ, ಅಥವಾ ಪಿ ಯು ಸಿಲಿ ಕೂಡ ಪರ್ಸೆಂಟೇಜ್ ಬೇಕಾಗುತ್ತೆ, ಡಿಗ್ರಿಯಲ್ಲಿ ಪರ್ಸೆಂಟೇಜ್ ಬೇಕಾಗುತ್ತೆ. ನನಗೆ ಲ್ಯಾಂಗ್ವೇಜಲ್ಲಿ ಯಾವ ಲ್ಯಾಂಗ್ವೇಜ್ ಅಂದರೆ ತುಂಬ ಈಸಿ ಆಗ್ಬೋದು, ಯಾವ ಲ್ಯಾಂಗ್ವೇಜ್ ಮೇಲೆ ನಾನು ಕಾನ್ಸಂಟ್ರೇಟ್ ಮಾಡ್ಕೋಬೇಕು. ಓಕೆ, ಇಂಥ ಡೌಟ್ಗಳೆಲ್ಲ ತುಂಬ ಇವೆ, ರೈಟ್? ಯಾಕೆಂದರೆ I A S ಅಂದರೆ ಏನು, ಹೆಂಗೆ ಓದಬೇಕು, ಅಷ್ಟು ದೊಡ್ಡ officer, D C officer, collector ಆಗಬೇಕು ಅಂತ, ಡಿಸ್ಟಿಕ್ಗೆ ದೊಡ್ಡ ನೋ ದೊಡ್ಡ ಆಫೀಸರ್ ಆಗಬೇಕು ಅನ್ನೋ ಆಸೆಗಳು ತುಂಬ ವಿದ್ಯಾರ್ಥಿಗಳಿಗಿರುತ್ತೆ. ದೊಡ್ಡ ನಾನು ಎಸ್ ಪಿ ಆಗಬೇಕು, ಡಿ ಎಸ್ ಪಿ ಆಗಬೇಕು ಅನ್ನೋ ಆಸೆಗಳಿರುತ್ತೆ. ಸೊ ಇಂಥ ಒಂದು ಕನಸದಾಗ ಹೆಂಗೆ ಮೈಂಡಲ್ಲಿ ಬಂದಂತ ತುಂಬ ದುಡ್ಡಿದ್ದವ್ರು ಮಾತ್ರ ಆಗ್ತಾರೆ. ನನ್ನ ಹತ್ರ ದುಡ್ಡಿಲ್ಲ, ನನಗೆ ಇದ್ರ ಬಗ್ಗೆ ಏನು ಗೊತ್ತೇ ಇಲ್ಲ, ನಾವು ಯಾರು ನಮ್ಗೆ ಸಹಾಯ ಮಾಡ್ತಾರೆ ಅಂತ ತುಂಬ ಮನದಲ್ಲಿ ಮನ್ಸು ಏನೋ ಡೌಟ್ಸ್ ಬಂದ್ಬಿಡುತ್ತೆ ಮೈಂಡ್ ಒಳಗಡೆ. ಸೊ ಇದ್ರ ಬಗ್ಗೆ ತಲೆಗೆ ನಾನು ತುಂಬ ವಿದ್ಯಾರ್ಥಿಗಳಿಗೆ ನೋಡಿದ್ದೀನಿ, ಎಷ್ಟೋ ಜನ ಆಟೋ ಡ್ರೈವರ್ ಮಕ್ಕಳು, ಬಸ್ ಕಂಡಕ್ಟರ್ ಮಕ್ಕಳು, ತುಂಬ ಬಡ ಜನ ಮಕ್ಕಳು ಕೂಡ I A S ಆಗಿದ್ದಾರೆ. ಇದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಓಕೆ, ನೋಡಿ, ಒನ್ಲಿ ನನ್ನ ಟೆಂತ್ ವಿದ್ಯಾರ್ಥಿಗಳಿಗೆ ಅಂತ ಸ್ಪೆಷಲ್ ಆಗಿಲ್ಲ. ಅಂತ ವಿದ್ಯಾರ್ಥಿಗಳಿಗೆ ನಮ್ಮ ಹತ್ರ ಲೈವ್ ಇವಾಗ ಸಮ್ಮರ್ ಒಳಗಡೆ ಕ್ಲಾಸಸ್ ಅಂತೂ ಇದ್ದೇ ಇದೆ. ಇನ್ನು ಅಪಾರ್ಟ್ ಫ್ರಮ್ that ಬೇರೆ ವಿದ್ಯಾರ್ಥಿಗಳು ಅಟೆಂಡ್ ಮಾಡಬೇಕು I A S I P S ಬಗ್ಗೆ ಮಾಡಬಹುದು, ಹಾಗೇನಿಲ್ಲ. And this is for everyone, ಎಲ್ರಿಗೂ including even if you are graduate, under graduate, ಇನ್ನು ಈವನ್ ನೀನು ಏಟ್ತಲ್ಲಿ ಇದ್ದೀರಾ, not an issue, ಎಲ್ರಿಗೂ ಹೆಲ್ಪ್ ಆಗುತ್ತೆ. ಓಕೆ, ಮೊದಲನೇದು ತಿಳ್ಕೊಳ್ಳಿ. ನನಗೆ ಕೆಲವು ವಿದ್ಯಾರ್ಥಿಗಳು ಕೇಳಿದ್ರು, ಸರ್ ನಾನು I P S ಓದಬೇಕು ಅಂದ್ರೆ ಏನು ಮಾಡಬೇಕು? I A S ಗೊತ್ತಾಗ್ತದೆ, I P S ಅಂದ್ರೆ ಏನು? I P ಎಸ್ಗೆ ನೀವು ಯಾವುದೇ ಸಿಲೆಬಸ್ ಬೇರೆ ಏನು ಓದಂತ ಅವಶ್ಯಕತೆ ಇಲ್ಲ. I A S ಏನು ಓದ್ತಿರಲ್ಲ ಅದೇ I P ಎಸ್ಗೆ ಓದಬೇಕು, ನೆನ್ಪಿಟ್ಕೊಳ್ಳಿ. ಓಕೆ, ಯಾಕೆಂದ್ರೆ I A S I P S ಎರಡು ಸಿಲೆಬಸ್ ಒಂದೇ. ಸರ್ ಈ ಅಂದ್ರೆ ಸಿಲೆಬಸ್ ಒಂದೇ ಮೇಲೆ ಮತ್ತೆ ನನಗೆ I P S ಹೆಂಗಾಗುತ್ತೆ, I A S ಹೆಂಗೆ ಸೀಟ್ ಹತ್ತುತ್ತೆ ಗೊತ್ತಾಗಬೇಕಲ್ವ? That makes confusion. So I A S ಒಂದ್ ವೇಳೆ ಹತ್ತಬೇಕು, I P S ಹತ್ತಬೇಕು ಹೆಂಗಂದ್ರೆ ಡಿಪೆಂಡ್ ಆನ್ the ranking. ಒಂದ್ ವೇಳೆ ನೀವು ಟಾಪ್, ಓಕೆ, ಈ ನೀವು ಟಾಪ್ ರ್ಯಾಂಕಿಂಗ್ ಒಳಗಡೆ ಸೆಲೆಕ್ಟ್ ಆದ್ರೆ ನಿಮ್ಗೆ I A S ಹತ್ತುತ್ತೆ. ಈಗ I A S ಒಳಗಡೆ ಒಂದು ಐವತ್ತು ಸೀಟ್ ಇವೆ, ನೀವು ಟಾಪ್ ಐವತ್ತಲ್ಲಿ ಇದ್ದೀರಾ ಅಂದ್ರೆ ನಿಮಗೆ I A S ಹತ್ತುತ್ತೆ. ಇದಕ್ಕಿಂತ ಬಿಲೋ ರ್ಯಾಂಕಿಂಗ್ ಬಂತು ಇಟ್ಕೊಳ್ಳಿ, ಓಕೆ, ನಿಮ್ಗೆ I P S ಹತ್ತುತ್ತೆ. ಇದಕ್ಕಿಂತ ಕೆಳಗಡೆ ಬಂದರೆ I A S ಹತ್ತೆ, I F S ಹತ್ತುತ್ತೆ. ಓಕೆ, ಸೊ ಬೇರೆ ಬೇರೆ ಪೋಸ್ಟ್ಗಳಿಗೆ ಇನ್ನು depends on your like ranking. ನೀವು ಎಷ್ಟು ಟಾಪ್ ಬಂದರೆ ಅಷ್ಟು ಡಿಪೆಂಡ್ ಇದೆ, ಅದ್ರ ಮೇಲೆ ನಿಮಗೆ ಸೀಟ್ ಹತ್ತುತ್ತೆ. ಓಕೆ, ಮೊದಲನೇದು ಲ್ಯಾಂಗ್ವೇಜ್. ಏನು ಕೇಳ್ತಾರೆ? ಲ್ಯಾಂಗ್ವೇಜ್ ಬಗ್ಗೆ doubt. Sir language I A S ಮುಂಚೆ ನಾವು ತಿಳ್ಕೊಳ್ಳೋ ಪ್ರಿಲಿಮ್ಸ್, ಪ್ರಿಲಿಮ್ಸ್ ಮೇನ್ಸ್ ಎರಡು ಎಕ್ಸಾಮ್ ಇವೆ. ಓಕೆನಾ? ಪ್ರಿಲಿಮ್ಸ್ ಆ್ಯಂಡ್ ಮೇನ್ಸ್ ಎರಡು ಎಕ್ಸಾಮ್ ಇವೆ. ನೀವು ಪ್ರಿಲಿಮ್ಸ್ ಅನ್ನ ಕ್ಲಿಯರ್ ಮಾಡಿದ್ರೆ ಮೇನ್ಸ್ಗೆ ಹೋಗ್ತೀರಾ, ಮೇನ್ಸ್ ಕ್ಲಿಯರ್ ಮಾಡಿದ್ರೆ ಇಂಟರ್ವ್ಯೂ ಆಗುತ್ತೆ, ಇಂಟರ್ವ್ಯೂ ಸೆಲೆಕ್ಟ್ ಆದರೆ ನೀವು I A S ಆಗ್ತೀರಾ. ಪ್ರಿಲಿಮ್ಸ್ ಒಳಗಡೆ ಎರಡು ಪೇಪರ್ ಬರುತ್ತೆ. ಓಕೆ, ಒಂದಿದೆ ಜನರಲ್ ಸ್ಟಡಿ, ಓಕೆ, ಇನ್ನೊಂದು ಬರುತ್ತೆ ಸಿ ಸ್ಯಾಟ್. ಸಿ ಸ್ಯಾಟ್ ಒಳಗಡೆ ಏನಿದೆ ಅಂದ್ರೆ ಒನ್ಲಿ ಏನು ನೀವು ಮಾರ್ಕ್ ಮಾಡಬೇಕು, ಅದಕ್ಕೆ ಆನ್ಸರ್ ಬರೆಯುವಂಥ ಅವಶ್ಯಕತೆ ಇಲ್ಲ. Okay, M C Q just selection ಇರುತ್ತೆ ಆಪ್ಷನ್ಸ್ಗಳನ್ನ. ಓಕೆ, ಬಟ್ ನನ್ನ ಲ್ಯಾಂಗ್ವೇಜ್ ಯಾವ ಚೂಡು, ನನಗೆ ಯಾವ ಲ್ಯಾಂಗ್ವೇಜ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು? ಕನ್ನಡನಾ, ಹಿಂದಿನಾ, ಇಂಗ್ಲೀಷಾ? ಓಕೆ, ಯಾವ ಲ್ಯಾಂಗ್ವೇಜ್ ಇಂಪಾರ್ಟೆಂಟು? ನಾನು ಹೇಳ್ತೀನಿ ಇಂಗ್ಲೀಷ್. ಯಾಕೆ? ನೀವು ಸೊ ನಾವು ಕರ್ನಾಟಕದಲ್ಲಿ ನಾವು ಕನ್ನಡ ಮೇಲೆ ಫೋಕಸ್ ಮಾಡಬೇಕು, ಕನ್ನಡ ತುಂಬ ನಂಗೆ ಚೆನ್ನಾಗಿ ಬರುತ್ತೆ, I understand that, ನಿನಗೆ ಕನ್ನಡ ಚೆನ್ನಾಗಿ ಬರುತ್ತಪ್ಪ. ಆದರೆ ಈ ಯು ಪಿ ಎಸ್ ಸಿ ಇದಾರಲ್ಲ, ಓಕೆ, ಇವ್ರು ಏನು ಮಾಡ್ತಾರೆ, ಬರೀ ಹಿಂದಿ ಮತ್ತು ಇಂಗ್ಲೀಷ್ ಒಳಗಡೆನೆ ಪೇಪರ್ ಕೊಡ್ತಾರೆ.
ಅದು ನಿನ್ ಪ್ರಿಲಿಮ್ಸ್ ಅನ್ನ ಕ್ಲಿಯರ್ ಮಾಡಿ ಮೇನ್ಸ್ಗೆ ಹೋದ ಮೇಲೆ ಅಲ್ಲಿ ನಿಮಗೆ ಒಂದು ಸಬ್ಜೆಕ್ಟ್ ಮಾತ್ರ ಬೇಕು ಅಂದ್ರೆ ಲ್ಯಾಂಗ್ವೇಜ್ ಚೂಸ್ ಮಾಡ್ಕೋಬಹುದು. ಓಕೆ, ಕನ್ನಡ, ಹಿಂದಿ ಚೂಸ್ ಮಾಡ್ಕೊಂಡು ಆನ್ಸರ್ ಬರಿಬೋದು. ಅದನ್ ಬಿಟ್ಟು ನಿನ್ಗೆ ಎಲ್ಲೂ ನಿನಗೆ ಕನ್ನಡ ಸಿಗಂಗಿಲ್ಲ, ನಿನ್ಗೆ ಸಿಗದೆ ಹಿಂದಿ, ಇಂಗ್ಲಿಷ್. ಈಗ ಮೇನ್ಸ್ ಎಷ್ಟು ಪೇಪರ್ಗಳಿವೆಲ್ಲ, ಎಲ್ಲಾ ಪೇಪರ್, ಒಂಬತ್ತು ಪೇಪರ್, ಎಲ್ಲಾ ಪೇಪರ್ ನೀನು ಒಂಬತ್ತು ಪೇಪರ್ ಒಂದು ಸ್ಪೆಷಲಿ ಲ್ಯಾಂಗ್ವೇಜ್ ಬಿಟ್ಬಿಟ್ಟು ಬಾಕಿದೆಲ್ಲದರಲ್ಲೂ ಓಕೆ ನಿಂಗೆ ಆಲ್ಮೋಸ್ಟ್ ಹಿಂದಿ ಮತ್ತೆ ಇಂಗ್ಲಿಷ್ ಒಳಗಡೆನೆ ಕ್ವಶನ್ ಕೊಡ್ತಾರೆ, ನೀವು ಅರ್ಥ ಮಾಡ್ಕೋಬೇಕು. ನೀನು ಯಾವ ತರ ನೀವು ಇಂಗ್ಲಿಷನ್ನ ಚೆನ್ನಾಗಿ ಓದ್ಕೊಳ್ಳಿ ಅಂತ ಹೇಳ್ತಿದ್ದೀನಿ, ಅದೇ ತರ ಹಿಂದಿ ಮೇಲೆ ಕೂಡ ಕಾನ್ಸಂಟ್ರೇಟ್. ಯಾಕೆಂದ್ರೆ ಯು ಪಿ ಎಸ್ ಸಿ ಒಳಗಡೆ ಕೆಲವೊಂದು ಕ್ವಶನ್ಗಳು ಇಂಗ್ಲಿಷ್ ಒಳಗಡೆ ಅರ್ಥ ಮಾಡ್ಕೊಳ್ಳೋಕೆ ಆಗಲ್ಲ, ವೆರಿ ವೆರಿ ಕಾಂಪ್ಲಿಕೇಟ್ ಕೊಡ್ತಾನೆ ಇಂಗ್ಲಿಷ್. ಓಕೆ, ನಿಮ್ಗೆ ಕನ್ಫ್ಯೂಸ್ ಆಗಲಿ ಅಂತ ಸ್ವಲ್ಪ ಹಿಂದಿಯಲ್ಲಿ ಓದ್ಕೊಂಡೆ ಹಾ ಅರ್ಥ ಬಿಡುತ್ತೆ, ಹಾ ಇದು ಈ ತರ ಕೇಳುತ್ತಿದ್ರೆ. ಸೊ ಹಿಂದಿ ಕೂಡ ಸ್ವಲ್ಪ ಕಲ್ತ್ಕೊಳ್ಳೋಂಥ ಪ್ರಯತ್ನ ಮಾಡಿ. ಓಕೆ, ಓದಕ್ಕೆ, ಬರೆಯಕ್ಕೆ ಪ್ಲಸ್ ಅದನ್ನ ಮಾತಾಡೋಕ್ಕೆ ಚೆನ್ನಾಗಿ ಅರ್ಥ ಮಾಡ್ಕೊಂತ ಪ್ರಯತ್ನ ಮಾಡಿ. ಓಕೆ, ತುಂಬಾ ಹೆಲ್ಪ್ ಆಗುತ್ತೆ ಎಕ್ಸಾಮ್ ಒಳಗಡೆ. ಸೊ ಅರ್ಥ ಆಗ್ತಿದೆಯಾ? ನೀವು ಕೇಳ್ಬೋದು, ಸರ್ ನಾನು ಕನ್ನಡದಲ್ಲಿ ಬರೆದು ಪಾಸ್, ಕನ್ನಡದಲ್ಲಿ ಬರೆದು ಪಾಸ್ ಆಗ್ಬೋದು, ಆದ್ರೆ ಹೆಂಗ್ ಓದ್ತೀರಪ್ಪ? ಕನ್ನಡದಲ್ಲಿ ಯಾವುದೇ ಸಿಲೆಬಸ್ಗಳು, ಪುಸ್ತಕಗಳು, ಯಾವುದೇ ಟೀಚಿಂಗ್ಗಳು ಎಲ್ಲೂ ಇಲ್ಲ, ಅದು ಯಾವುದೇ ನಮ್ಮ ಹತ್ರ ನೋಟ್ಸ್ಗಳೇ ಇಲ್ಲ, ನಾವು ಹೆಂಗ್ ಕಲ್ಸ್ಕೊಡೋದು? So we don't have any facility to teach you, so how to teach? English ಒಳಗಡೆ ಕ್ವಶನ್ ಕೇಳಿದ್ರೆ ನೀನು ಕನ್ನಡದಲ್ಲಿ ಕೂಡ ಬರಿಬೋದು ಆನ್ಸರ್, ಬಟ್ ನೀನು ಕನ್ನಡದ ಇಂಗ್ಲಿಷ್ ಕನ್ನಡದ ಕ್ವಶನ್ ಬರಂಗಿಲ್ಲ. ಓಕೆ, ಸೊ ನೀನು ಕನ್ನಡ ಬರಿಬೋದು, ಬಟ್ ನೀನು ಕನ್ನಡ ಏನ್ ಬರೀತೀಯ? ಕನ್ನಡದಲ್ಲಿ ಯಾವುದೇ ಫೆಸಿಲಿಟಿನೇ ಇಲ್ಲ, ನೋಟ್ಸ್ ಇಲ್ಲ, ಎಲ್ಲಿಂದ ಹೆಂಗ್ ಬಿಡಿಸ್ತೀರಾ ನೀವೇ ಹೇಳಿ? So it is impossible. Are you clear? Okay, ಇದು ಆಯ್ತು ಲ್ಯಾಂಗ್ವೇಜ್ ನಾನು ಯಾವ ಚೂಸ್ ಮಾಡ್ಕೋಬೇಕು ಅಂತ. ಓಕೆ, ನಿಮ್ಗೆ ಗೊತ್ತಾಯ್ತು I A S I P S ಎರಡು ಸೇಮ್ ಇದೆ ಅಂತ. ಓಕೆ, ಈಗ ನಿಮಗೆ ಟೆಂತ್ ಇದೆ, ಟೆಂತ್ ಒಳಗಡೆ ಪರ್ಸೆಂಟೇಜ್ ಪರ್ಸೆಂಟೇಜ್ ಎಷ್ಟು ಬೇಕು? ನೀವು ಡೌಟ್, ನಾನು ತರ್ಟಿ ಸಿಕ್ಸ್ ಪರ್ಸೆಂಟೇಜಲ್ಲಿ ಪಾಸ್ ಆಗಿದ್ದೀನಿ, ನನಗೆ ಹತ್ತುತ್ತಾ? ನೀನು ತರ್ಟಿ ಫೈವ್ ತಗೋ, ತರ್ಟಿ ಹತ್ತು ಸಲ ಫೇಲ್ ಆದರೂ ಓಕೆ, ಓಕೆನಾ? ನೋ ನೋ ಪ್ರಾಬ್ಲಮ್ಸ್, ನೀನು I A S exam ಬರೀಬಹುದು. ಪರ್ಸೆಂಟೇಜ್ ಟೆಂತ್ ಆಗಲಿ, ಪಿ ಯು ಸಿ ಆಗಲಿ, ಗ್ರಾಜುಯೇಟ್ ಆಗಲಿ, ಫೈನಲ್ ಇಯರ್, ನೀನು ಎಷ್ಟು ಬೇಕಾದರೂ ಪರ್ಸೆಂಟೇಜ್ ತಗೋ, ನೋ ಇಶ್ಯೂಸ್, ನಿನಗೆ ಎಕ್ಸಾಮ್ ಬರೆಯುವಂಥ ಅರ್ಹತೆ ಕೊಡ್ತಾರೆ. ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೊಂಡ ಅವಶ್ಯಕತೆ ಇಲ್ಲ. ತುಂಬಾ ಜನ ಡೌ ವಿದ್ಯಾರ್ಥಿಗಳಿಗೆ ಏನು ಡೌಟ್ ಬರೋದು, ಸರ್ ನನಗೆ ನಾನು ಟೆಂತಲ್ಲಿ ಫೇಲ್ ಆಗಿದ್ದೀನಿ, ನಾನು ಹೆಂಗೆ I A S pass ಆಗಕ್ಕೆ ಸಾಧ್ಯ, ಈ ಥರನೂ ಕ್ವಶನ್ ಕೇಳ್ತಾರೆ. ಹಾಗೇನಿಲ್ಲ, ನೀನು ಫೇಲ್ ಆಗಿರೋ ಕಾರಣ ನೀನು ಓದದೇ ಇರಬಹುದು, ಯಾಕೆಂದ್ರೆ ಕೆಲವರಿಗೆ ನೆನಪಿರಲ್ಲ, ಅದು ಮ್ಯಾಟರ್ ಬೇರೆ. ಓಕೆ, ಕೆಲವರು ಓದೋದೇ ಇಲ್ಲ, ಅವ್ರಿಗೆ ಒಳ್ಳೆ ನಾಲೆಜ್ ಇದೆ, ತುಂಬಾ ಟ್ಯಾಲೆಂಟೆಡ್ ಇದೆ, ಬಟ್ ಓದೋದಿಲ್ಲ, ಕಾನ್ಸಂಟ್ರೇಟ್ ಮಾಡಂಗಿಲ್ಲ, ಸೊ ಫೇಲ್ ಆಗಿರ್ತಾರೆ. ಸೊ ನೆಕ್ಸ್ಟ್ ಟೈಮ್ ಓದಿದ್ರೆ ಪಾಸ್ ಆಗ್ಬಿಡ್ತಾರೆ, not an issue, right? So never underestimate yourself. Okay, ನೀವು ನಿಮ್ಮ ಬಗ್ಗೆ ಅಂಡರ್ ಎಸ್ಟಿಮೇಟ್ ಅನ್ನು ಮಾಡ್ಕೋಬೇಡಿ.
ಪರ್ಸೆಂಟೇಜ್ ಯಾವುದೇ ರೀತಿ ಇಂಪಾರ್ಟೆಂಟ್ ಇಲ್ಲ, ಕ್ಲಿಯರಾ? ಪರ್ಸೆಂಟೇಜ್ ಆ್ಯಂಡ್ ನಿಮಗೆ ಲ್ಯಾಂಗ್ವೇಜ್ ಮೇಲೆ ಕಾನ್ಸೆಪ್ಟ್, ಇಂಗ್ಲೀಷ್ ತುಂಬ ಈಸಿ ಇದೆ, not hard, ನೀವು ಈಸಿಯಾಗಿ ಮಾಡ್ಕೋಬೋದು. ಓಕೆ, ಈಗ ನೆಕ್ಸ್ಟ್ ನಿಮ್ಗೆ ಏನು ಡೌಟ್ಸ್ ಇದೆ, ನಾನು ಏನು ಓದಬೇಕು, ಎಲ್ಲಿಂದ ಓದಬೇಕು? ಇಷ್ಟೊಂದು ಬುಕ್ಸ್ ಎಲ್ಲ ಸಿಗುತ್ತೆ. ನಾವು ಓದುವಂಥ ಸಮಯದಲ್ಲಿ ನಮ್ಗೆ ಸಮಸ್ಯೆ ಇತ್ತು ನಮ್ಗೆ, ಯಾಕೆಂದ್ರೆ ಯಾವುದೇ ಆನ್ಲೈನ್ ನೋಟ್ಸ್ ಸಿಗ್ತಾ ಇರಲಿಲ್ಲ. ಹ್ಮ್ ನಮ್ಗೆ ಏನು ಡೌಟ್ಸ್ ಇದ್ರೆ ಯಾರು ನಮ್ಗೆ ಹೆಲ್ಪ್ ಮಾಡ್ತಿಲ್ಲ. ಇವಾಗ ಆ ಥರ ಇಲ್ಲ, ನಿಮಗೆ ಇಷ್ಟು ಫೆಸಿಲಿಟಿ ಇದೆ ಯೂಟ್ಯೂಬ್ ಒಳಗಡೆ. ನೀವು ಗೂಗಲಲ್ಲಿ ಹೋಗಿ ಪಿ ಡಿ ಎಫ್ ಅನ್ನ ಡೌನ್ಲೋಡ್ ಮಾಡ್ಕೊಂಡು ಆರಾಮಾಗಿ ಓದ್ಬೋದು, ಕ್ವಶನ್ ಅನ್ನ ತೆಕ್ಕೋಬೋದು, ಏನ್ ಬೇಕಾದ್ರೂ ಮಾಡ್ಬೋದು. ತುಂಬಾನೇ ತುಂಬಾ ಫೆಸಿಲಿಟಿ ಇದೆ. ಓಕೆ, ಸೊ ನಿಮ್ಗೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡ ಅವಶ್ಯಕತೆ ಇಲ್ಲ. ನಮ್ಗೆ ಇಷ್ಟೆಲ್ಲ ಹೆಂಗೆ ಖರ್ಚು ಮಾಡ ಖರ್ಚು ಮಾಡಲೇಬೇಕು ಅಂತ ಏನಿಲ್ಲ. ನೀವು ಆಲ್ ಕ್ಲಾಸಸ್ ಹೋಗಿ ಕೋಚಿಂಗ್ ಅಟೆಂಡ್ ಮಾಡಿದ್ರೆ ಪಾಸ್ ಆಗ್ತೀರಾ, ಆ ಥರ ಏನು ರೂಲ್ಸ್ ಇಲ್ಲ. ಓಕೆ, ಸೊ ಈ ಬೇಸಿಕ್ ನಾನು ಎಲ್ಲಿಂದ ಶುರು ಮಾಡಲಿ? Basic N C R T books. Okay, N C R T ಬುಕ್ಗಳೇನಿವಲ್ಲ, ಈ ಬುಕ್ ಒಳಗಡೆ ನೀವು ಏನು ಓದಬೇಕು? ಎನ್ ಸಿ ಆರ್ ಟಿ ಅಂದರೆ ನಾನು ಹೆಂಗೆ ಓದಬೇಕು? ನೀವು ಇದು ಒಂದು ಇನ್ನೊಂದು ಸ್ಪೆಷಲ್ ಆಗಿ ನೆನ್ಪಿಟ್ಕೊಳ್ಳಿ, maths very very important. Okay, because ನಿಮ್ಮದು ಪ್ರಿಲಿಮ್ಸ್ ಒಳಗಡೆ ಫಸ್ಟ್ ಎಕ್ಸಾಮ್ ಒಳಗಡೆ ಪ್ರಿಲಿಮ್ಸ್ ಅನ್ನ ಕ್ಲಿಯರ್ ಮಾಡ್ಕೋಬೇಕು ಅಂದ್ರೆ ಇವಾಗ ಮ್ಯಾಥ್ಸ್ ಕ್ವಶನ್ ತುಂಬಾ ಟ್ರಿಕಿ, ಹಾರ್ಡ್ ಕೊಡಲ್ಲ, ತುಂಬಾ ಟ್ರಿಕಿ ಕ್ವಶನ್ ಕೊಡ್ತಾನೆ. ಓಕೆ, ಇದ್ರ ಬಗ್ಗೆ ನಾವು ಡೀಟೇಲ್ ಆಗಿ ಮಾತಾಡೋಣ ಯಾವ ಥರ ಕ್ವಶನ್ಸ್ ಬರುತ್ತೆ ಅಂತ. ಇಷ್ಟು ನೆನ್ಪಿಟ್ಕೊಳ್ಳಿ, maths is very very important. Up to tenth class ತನಕ ತುಂಬಾ ಚೆನ್ನಾಗಿರ್ಬೇಕು ನಿಮ್ಮ ಮ್ಯಾಥ್ಸ್, ನೆನ್ಪಿಟ್ಕೊಳ್ಳಿ, ವೆರಿ ವೆರಿ ಇಂಪಾರ್ಟೆಂಟ್ ಮ್ಯಾಥ್ಸ್. ಬೇಸಿಕ್ಕಿಂದ ನೀವು ಸಿಕ್ಸ್ತ್ ಕ್ಲಾಸಿಂದ ಏನು ಮ್ಯಾಥ್ಸ್ ಇದೆ ಎಲ್ಲಾನು ಓದ್ಕೊಳ್ಳಿ, ಫ್ರಮ್ ಸಿಕ್ಸ್ತ್ ಟು ಟೆಂತ್ ಎಲ್ಲನೂ ಕ್ಲಿಯರಾ? ಓಕೆ, ಎರಡನೇದು ಸೈನ್ಸ್. ಸೈನ್ಸ್ ಅಂತೂ ನೀವು ಸಿಕ್ಸ್ತ್ ಅಥವಾ ಸೆವೆಂತ್ ಇಂದ ಯಾವ ಕ್ಲಾಸಿಂದ, ಕೆಲವೊಂದ್ಸಲ ಸಿಕ್ಸ್ತ್ ಇಂದ ಕೂಡ ಇದೆ, ಸೆವೆಂತ್ ಕ್ಲಾಸ್ ಕೂಡ ಬೇಸಿಕ್ಕಿಂದ ಸಿಕ್ಸ್ತ್ ಹಿಡ್ದು ಟ್ವೆಲ್ತ್ ತನಕ ಓದ, ಟೆಂತ್ ತನಕ ಅಂದು ಓದಲೇಬೇಕು. Any cost, for any cost ನೀವು ಓದಲೇಬೇಕು. ಸೈನ್ಸ್ ಒಳಗಡೆ ಕ್ವಶನ್ ಕೂಡ ಬರುತ್ತೆ. ಓಕೆ, ಬೇಸಿಕ್ ಕ್ವಶನ್ ಇರುತ್ತೆ, ಬಟ್ ಹೇಳೋಕ್ಕಾಗಲ್ಲ. ಓಕೆ, ವೆರಿ ಬೇಸಿಕ್ ಇರುತ್ತೆ, ಬಟ್ ನಿಮ್ಮ ನಾಲೆಜಲ್ಲಿ ಇರಬೇಕು. Okay, normally basic periodic table ಬಗ್ಗೆ ಕೇಳ್ಬೋದು, ಎಲಿಮೆಂಟ್ ಬಗ್ಗೆ ಕೇಳ್ಬೋದು, ಚಾರ್ಜಸ್ಗಳ ಬಗ್ಗೆ ಕೇಳ್ಬೋದು. Okay, he may ask very basic questions. Science, social subject. Social ಒಳಗಡೆ ನಿಮಗೆ ಸಿಕ್ಸ್ತ್ ಹಿಡ್ಕೊಂಡು ಟೆಂತ್ ತನಕ ಅಲ್ಲ, ಟ್ವೆಲ್ತ್ ತನಕ ನಿಮ್ಗೆ ನಾಲೆಜ್ ಇರಬೇಕು. ಹಿಸ್ಟ್ರಿ, ಹಿಸ್ಟ್ರಿ ಒಳಗಡೆ ಮಾಡರ್ನ್ ಹಿಸ್ಟ್ರಿ ಆಗಿರ್ಬೋದು, ಆನ್ಸೆಂಟ್ ಹಿಸ್ಟ್ರಿ ಆಗಿರ್ಬೋದು, ಓಕೆ, ಮೆಡಿವಲ್ ಹಿಸ್ಟ್ರಿ ಆಗಿರ್ಬೋದು, ಓಕೆ, ಆ್ಯಂಡ್ ವರ್ಲ್ಡ್ ಹಿಸ್ಟ್ರಿ ಕೂಡ ಕೂಡ ನೀವು ಕಾನ್ಸಂಟ್ರೇಟ್ ಮಾಡ್ಕೋಬೇಕು ಹಿಸ್ಟ್ರಿ ಬಗ್ಗೆ. ಆಮೇಲೆ geography. Geography also is very very important. Okay, basic ಹಿಡ್ಕೊಂಡು ನೀವು ಭೂಗೋಳ ಶಾಸ್ತ್ರ ಹಿಡ್ಕೊಂಡು ಎಲ್ಲಾದ್ರ ಬಗ್ಗೆ ನಾಲೆಜ್ ಅನ್ನ ಇಟ್ಕೋಬೇಕು. ಓಕೆ, ನೆನ್ಪಿಟ್ಕೊಂಡು ಇಂಡಿಯನ್ ಜಿಯೋಗ್ರಫಿ, ವರ್ಲ್ಡ್ ಜಿಯೋಗ್ರಫಿ ಬಗ್ಗೆ ಕಾನ್ಸಂಟ್ರೇಟ್. ಜಿಯೋಗ್ರಫಿ ಬೇಸಿಕ್ ಇಂದ ಜಿಯೋಗ್ರಫಿನ ನಾವು ಮ್ಯಾಪ್ ಹೆಂಗೆ ಓದಬೇಕು, ನಮ್ಮ Indian map, okay, China map, ನಮ್ಮ ಭಾರತ ದೇಶ ಸುತ್ತಮುತ್ತ ಯಾವ ದೇಶಗಳಿವೆ, ಓಕೆ, ಈವನ್ ಇಂಡಿಯಾದಲ್ಲಿ ಯಾವ ಸ್ಟೇಟ್ ಎಲ್ಲಿ ಬರುತ್ತೆ, ಒಂದ್ ವೇಳೆ ನಾನು ಕರ್ನಾಟಕದಿಂದ ಓಕೆ ಡೆಲ್ಲಿಗೆ ಹೋಗ್ಬೇಕಂದ್ರೆ ಯಾವ ಮ್ಯಾಪ್ ಅನ್ನು ಫಾಲೋ ಮಾಡಬೇಕು, ಯಾವ ರೂಟ್ ಫಾಲೋ ಮಾಡಬೇಕು, ಹೆಂಗಿದೆ ಅನ್ನೋ ಸ್ವಲ್ಪ ನಾಲೆಜ್ ಅಲ್ಲಿ ಈ ತರ ಎಲ್ಲ ಕ್ವಶನ್ಗಳು ಬರ್ಬೋದು. ಓಕೆ, ಜಿಯೋಗ್ರಫಿ, ಪಾಲಿಟಿ. ಪಾಲಿಟಿ ಬಗ್ಗೆ ತುಂಬಾ ತುಂಬಾ ಕಾನ್ಸೆಪ್ಟ್ ತುಂಬಾ ವೆರಿ ವೆರಿ ಇಂಪಾರ್ಟೆಂಟ್. ಇದು ಒಳಗಡೆ ಕೂಡ ಆರಾಮ್ಸೆ ಏನಿಲ್ಲ ಅಂದ್ರೆ ಹತ್ತರಿಂದ ಹದಿನೈದು ಕ್ವಶನ್ ತನಕ ಬರುತ್ತೆ ನಿಮ್ಮ ಎಕ್ಸಾಮ್ ಒಳಗಡೆ, ಮೇನ್ಸ್ ಒಳಗಡೆ, ಈವನ್ ಪ್ರಿಲಿಮ್ಸ್ ಒಳಗಡೆ ಬರುತ್ತೆ, ಮೇನ್ಸ್ ಇದು ಎರಡು ಒಳಗಡೆ ಬರುತ್ತೆ. ಸೊ ಪಾಲಿಟಿ, ನಮ್ದು ಭಾರತದ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಚೆನ್ನಾಗಿ ತಿಳ್ಕೊಳ್ಳಿ, ನಮ್ದು state government, okay, and national government ಅಂದ್ರೆ ನಮ್ದು ಸೆಂಟ್ರಲ್ ಗವರ್ನಮೆಂಟ್ ಮತ್ತೆ ಸೆಂಟ್ರಲ್ ಸ್ಟೇಟ್ ಗವರ್ನಮೆಂಟ್ ಹೆಂಗ್ ರಿಲೇಶನ್ಶಿಪ್ ಇದೆ, ಪಂಚಾಯತ್ಗಳೆಲ್ಲ ಬಗ್ಗೆ ಹೆಂಗ್ ಕೆಲಸ ನಡೆಯುತ್ತೆ, okay, M L A M P constitutes ಇವು ಬಗ್ಗೆ ಎಲ್ಲ ನಾಲೆಜ್, ಬೇಸಿಕ್ ನಾಲೆಜ್ ಅನ್ನ ಇಟ್ಕೊಳ್ಳಿ. ಓಕೆ, ಫಸ್ಟ್ ನಿಮ್ದು ಸಿಕ್ಸ್ತ್ ಇಂದ ಟೆಂತ್ ತನಕ ಇದ್ರ ಬಗ್ಗೆನೇ ಕ್ವಶನ್ ಇರುತ್ತೆ, ಇದ್ರ ಬಗ್ಗೆ ಇರುತ್ತೆ, ಚೆನ್ನಾಗಿ ತಿಳ್ಕೊಳ್ಳಿ. ಓಕೆ, ಸೊ ಇವುಗಳೆಲ್ಲ ತುಂಬಾ ಚೆನ್ನಾಗಿ ತಿಳ್ಕೊಳ್ಳಿ ಬೇಸಿಕ್ ಇದುಗಳ. ಫಸ್ಟ್ ಏನು ಸ್ಟಾರ್ಟ್ ಮಾಡೋಕು, ಸಿಕ್ಸ್ತ್ ಬುಕ್ ತಗೊಳ್ಳಿ, ಅದ್ರ ಬಗ್ಗೆ ಎಲ್ಲ ಚೆನ್ನಾಗಿ ಓದೋಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಏನು ಕೊಟ್ಟಿದ್ರೆ ಹಿಸ್ಟ್ರಿ ಒಳಗಡೆ, ಏನು ಕೊಟ್ಟಿದ್ರೆ ಜಿಯೋಗ್ರಫಿ, ಏನು ಕೊಟ್ಟಿದ್ರೆ ಪಾಲಿಟಿ ಒಳಗಡೆ. ಓಕೆ, ಇನ್ನೊಂದು economics. Economics is very very important ಇದು ಒಳಗಡೆ ಕೂಡ. ಓಕೆ, ನೋಡಿ, ಇವು ನಾಲ್ಕು ಸಬ್ಜೆಕ್ಟ್ ಬೇಸಿಕ್ಕಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ. ಫಸ್ಟ್ ನೀವೇನು ಮಾಡಿ, ಬುಕ್ಕನ್ನು ಕಲೆಕ್ಟ್ ಮಾಡ್ಕೊಳ್ಳಿ, ಈಸಿಯಾಗಿ ಸಿಗುತ್ತೆ. ಸಿಗ್ಲಿಲ್ಲ ಆನ್ಲೈನ್ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ, ಪಿ ಡಿ ಎಫ್ಗಳನ್ನ ಕುಂತು ಓದ್ಕೊಳ್ಳಿ. ಓಕೆ, ನೋಟ್ಸ್ ಮಾಡ್ಕೊಳ್ಳಿ. ನಮ್ಮದು ಏನ್ಸೆಂಟ್ ಅಂದರೆ ಬ್ರಿಟಿಷರು ಬರೋಕ್ಕಿಂತ ಮುಂಚೆ ನಮ್ಮ ದೇಶ ಹೆಂಗಿತ್ತು, ಓಕೆ, ಹಿಂದೆ ರಾಜರೆಲ್ಲ ಹೆಂಗೆ ಆಳ್ವಿಕೆ ಮಾಡಿದ್ರು, ಓಕೆ, ಆಮೇಲೆ ಮೆಡಿವಲ್ಲಿ ಬ್ರಿಟಿಷ್ ಬಂದು ನಾವು ಏನೇ ಡೆವಲಪ್ ಮಾಡೋದು, ಏನೇ ಹಾಳು ಮಾಡಿದ್ರು, ಆಮೇಲೆ ಆಫ್ಟರ್ ಇಂಡಿಪೆಂಡೆನ್ಸ್ ನಮಗೆ ಸ್ವಾತಂತ್ರ್ಯ ಸಿಕ್ಕ ಮೇಲೆ ನಮ್ಮ ದೇಶ ಯಾವ ಮಟ್ಟಕ್ಕೆ ಬೆಳವಣಿಗೆ ಆಯಿತು, ಅವ್ರು ಏನು ಮಾಡಿದ್ರು, ಇಂಥದ್ರ ಬಗ್ಗೆ ಎಲ್ಲ ತಿಳ್ಕೊಳ್ಳಿ. ನಮಗೆ ದೇಶಕ್ಕೆ ಯಾರು ಸ್ವಾತಂತ್ರ್ಯ ಕೊಡ್ಸಿದ್ರು, okay, is very very important. ಆಮೇಲೆ arts and culture, art and culture very important. Okay, ನಮ್ಮ ದೇಶದ ಆರ್ಟ್ ಮತ್ತು ಕಲ್ಚರ್ ಬಗ್ಗೆ ತುಂಬಾ ಸ್ಟಡಿ ಮಾಡಿ ಚೆನ್ನಾಗಿ, ಇದ್ರ ಬಗ್ಗೆ ರಿಲೇಟೆಡ್ ಕೂಡ ನಮ್ಮ ಹತ್ರ ಕ್ವಶನ್ ಬೀಳುತ್ತೆ. ಅಪಾರ್ಟ್ ಫ್ರಮ್ that ಏನು I R, international relationship. Okay, ಅಂದ್ರೆ ನಮ್ಮ ದೇಶದ ಭಾರತ ಮತ್ತು ಚೈನಾ ಆಗಿರ್ಬೋದು, ಭಾರತ ಮತ್ತು ಪಾಕಿಸ್ತಾನ ಆಗಿರ್ಬೋದು, ಭಾರತ ಮತ್ತು ಅದರ್ ಬಾಂಗ್ಲಾದೇಶ ಆಗಿರ್ಬೋದು, ನಮ್ಮ ದೇಶ ಮತ್ತು ಇನ್ನೊಂದು ದೇಶದ ಜೊತೆ ನಮ್ಮ ಸಂಬಂಧಗಳು ಹೆಂಗಿವೆ, ಓಕೆ, ಏನೇನು ಬಿಸ್ನೆಸ್ಗಳಿವೆ, ಏನೇನು ವ್ಯಾಪಾರ ಮಾಡ್ತೀವಿ, ಏನ್ ತಗೋತೀವಿ, ಏನ್ ಕೊಡ್ತೀವಿ, ಇದ್ರ ಬಗ್ಗೆ ಎಲ್ಲ ನಾಲೆಜ್ ಅನ್ನ ಇಟ್ಕೋಬೇಕು. ಓಕೆ, ಇದ್ರ ಬಗ್ಗೆ ಸ್ಪೆಷಲ್ ಸಬ್ಜೆಕ್ಟ್ ಬರುತ್ತೆ, ನೀವು ಯೂಟ್ಯೂಬಲ್ಲಿ ವಿಡಿಯೋಗಳು ಸರ್ಚ್ ಮಾಡಿ ಬರುತ್ತೆ ನಾಲೆಜ್. ಓಕೆ, ಅಂಡ್ ಇನ್ನೊಂದು ಕುರುಕ್ಷೇತ್ರ ಬರುತ್ತೆ. ಕುರುಕ್ಷೇತ್ರ ಅಂದ್ರೆ ಯುದ್ಧ ಅಲ್ಲ. ಓಕೆ, ಇದು ಒಂದು ಬುಕ್ಸ್ ಬರುತ್ತೆ, like what you call magazine. Okay, ಕುರುಕ್ಷೇತ್ರನ magazine book ಇದೆ. ಈ ಮ್ಯಾಗ್ಝಿನ್ ಅನ್ನ ಆ ಮಂತ್ಲಿ ಒಂದು ಮ್ಯಾಗ್ಝಿನ್ ಬರುತ್ತೆ, ಇದನ್ನ ತಗೊಂಡು ಪರ್ಚೇಸ್ ಮಾಡಿಬಿಟ್ಟು ನಾವು ಓದ್ಕೊಂತ ಹೋಗಿ. ಇದು ನಮ್ಮ ದೇಶದ ಕೆಲವೊಂದು ನಾಲೆಜ್ ಬಗ್ಗೆ, ಏನು ಈಗ ನೋಡಿ, ಈಗ ಹೊಸದು ಏನು ಡಿಸ್ಕವರಿ ಮಾಡೋದು ನಮ್ಮ ದೇಶ, ಹೊಸದು ಏನು ಕಂಡುಹಿಡಿಯೋದು ಸೈನ್ಸ್ ಅನ್ನ, ಓಕೆ, ನಮ್ಮ ದೇಶದಲ್ಲಿ ಇತ್ತೀಚೆಗೆ ಏನೇನು ನಡೀತು ಇಂಥದ್ರ ಬಗ್ಗೆ, ಆಮೇಲೆ ನಮ್ಮ ಹೊಸ ಕಾನೂನು ಏನಾದ್ರು ಬಂದಿದೆಯಾ, ಇಂಥವು ಏನೋ ಚೇಂಜಸ್ ಆದಾಗ ಇದ್ರ ಬಗ್ಗೆ ನಾಲೆಜ್ ಇದ್ರ ಒಳಗಡೆ ಕೊಡ್ತಾರೆ. ಸೊ ಇದು ಕೂಡ ಫಾಲೋ ಮಾಡಿ ಓದ್ಕೊಳ್ಳಿ ಮ್ಯಾಗ್ಝಿನ್. ಓಕೆ, ಇನ್ ಇದನ್ ಬಿಟ್ಟು ಇನ್ನೂ ತುಂಬಾ ಸಬ್ಜೆಕ್ಟ್ ಬರುತ್ತೆ. ಓಕೆ, ಇದು ಅಂತೂ ಬೇಸಿಕ್ಸ್ ಸ್ಟಾರ್ಟ್ ಮಾಡ್ಕೊಳ್ಳಿ ಬೇಸಿಕಲಿ. ಆಮೇಲೆ ನೀವು ಡೈಲಿ ನ್ಯೂಸ್ ಪೇಪರ್ನ ಓದೋದನ್ನ ಹ್ಯಾಬಿಟ್ ಹಾಕೊಳ್ಳಿ. News paper, specially the Hindu. The Hindu is very very important paper. Okay, Hindu ತುಂಬಾ ಇಂಪಾರ್ಟೆಂಟ್ ಇದೆ, ಓಕೆನಾ? Because ಈ ಇದು ಇದು ಯಾಕೆ ನಾನು ಓದು ಅಂತ ಹೇಳ್ತಿದ್ದೀನಿ ಅಂದ್ರೆ, ನಿಮ್ಗೆ ಒಂದ್ ವೇಳೆ ಹಳ್ಳಿಯಲ್ಲಿ ಇದ್ರೆ ನಿಮ್ಗೆ ಸರ್ ಸಿಗ್ತಿಲ್ಲ ಬುಕ್, ನಾನು ಏನ್ ಮಾಡ್ಬೇಕು ಅಂತ ಆ ಥರ ಏನಾದ್ರು ಡೌಟ್ ಇದ್ರೆ, ಯಾವಾಗಾದ್ರೂ ಹೋದಾಗ, ಸಿಟಿಗೆ ಹೋದಾಗ ತರ್ಸಿಟ್ಕೊಳ್ಳಿ ಒಂದು ನಾಲ್ಕೈದು ಪೇಪರ್ನ. ಓಕೆ, ಆಮೇಲೆ ಅದನ್ನ ಓದ್ಕೊಂತ ಹೋಗಿ ಹ್ಯಾಬಿಟ್ ಹಾಕೊಳ್ಳಿ. ಹೆಂಗ್ ಓದ್ಬೇಕು ನ್ಯೂಸ್ ಪೇಪರ್ ಅಂದ್ರೆ, ನ್ಯೂಸ್ ಪೇಪರ್ ಒಳಗಡೆ ಲೈನ್ ಹಾಕೋಬೇಕು. ಈಗ ನೀವು ಒಂದು ಹೆಡಿಂಗ್ ಓದ್ಬೇಕು, ಹೆಡಿಂಗ್ ಅಲ್ಲಿ ಏನ್ ಕೊಟ್ಟಿದ್ದಾನೆ, ಇದು ಕೆಳಗಡೆ ಏನ್ ಕೊಟ್ಟಿದ್ದಾನೆ, ವರ್ಡ್ಗಳು ಅರ್ಥ ಆಗ್ತಿಲ್ಲ, ವರ್ಡ್ಗಳನ್ನ ಅಂಡರ್ಲೈನ್ ಮಾಡ್ಕೊಳ್ಳಿ, ಬೈಹಾರ್ಟ್ ಮಾಡ್ಕೊಳ್ಳಿ, ಸೆಂಟೆನ್ಸ್ ಅರ್ಥ ಮಾಡ್ಕೊಳ್ಳಿ. ಓಕೆ, ಇದು ಇಂಗ್ಲೀಷ್ ತುಂಬಾ ಹೆಲ್ಪ್ ಮಾಡುತ್ತೆ. ಎರಡು ರೀತಿ ಹೆಲ್ಪ್ ಮಾಡುತ್ತೆ. ಒಂದು, ಅದು ಒಳಗಡೆ ಡೈಲಿ ಬರೋ ನ್ಯೂಸ್ ಅನ್ನ ಕಲೆಕ್ಟ್ ಮಾಡ್ಕೊಂಡಿಕೊಳ್ಳಿ. ಓಕೆ, ನಮ್ಮ ದೇಶದಲ್ಲಿ ಏನೇ ನಡೀತಿದೆ ಅನ್ನೋ ಬಗ್ಗೆ ನ್ಯೂಸ್ ಕೊಡ್ತಾನೆ. ಎರಡನೇದು, ಇಂಗ್ಲೀಷ್ ಇಂಪ್ರೂವ್ಮೆಂಟ್ ಮಾಡೋದು ತುಂಬಾ ಹೆಲ್ಪ್ ಮಾಡುತ್ತೆ ಅದು. ಓಕೆನಾ? ಈ ಎರಡು ತುಂಬಾ ಅವಶ್ಯಕತೆ ಇರುವಂಥದ್ದು. ಈಗ ಇಲ್ಲಿ ತನಕ ಇದು ಬೇಸಿಕ್ ನೀವು ಓದೋದ್ರ ಬಗ್ಗೆ ಆಯ್ತು. ಇದನ್ ಬಿಟ್ಟು ಇನ್ನೊಂದು ಏನಂದ್ರೆ handwriting. Handwriting is very very important, ತುಂಬಾನೇ ತುಂಬಾನೇ ಇಂಪಾರ್ಟೆಂಟ್. ಮೇನ್ಸ್ ಒಳಗಡೆ ಎಷ್ಟು ಇಂಪಾರ್ಟೆಂಟ್ ಅಂತ ನಾನು ನೀವು ವರ್ಡ್ಸ್ ಅಲ್ಲಿ ಹೇಳಕ್ಕಾಗಲ್ಲ. ತ್ರೀ ಅವರ್ಸ್ ಟೈಮ್ ಕೊಡ್ತೇನೆ, ತುಂಬಾನೇ ತುಂಬಾ ಬರಿಬೇಕಾಗುತ್ತೆ. ಹ್ಯಾಂಡ್ ರೈಟಿಂಗ್ ಇಷ್ಟು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋ ಕಂಟಿನ್ಯೂಸ್ಲಿ ಪ್ರಾಕ್ಟೀಸ್ ಮಾಡಿ, ಡೈಲಿ ಪ್ರಾಕ್ಟೀಸ್ ಮಾಡಿ. ಕೈ ನೀವು ಏನಾದ್ರು ಪ್ರಾಕ್ಟೀಸ್ ಮಾಡಿಲ್ಲ ಅಂದ್ರೆ ನಿಮ್ಗೆ ಆನ್ಸರ್ ಗೊತ್ತಿದ್ರು ಕೂಡ ಬರೆಯಕ್ಕಾಗಲ್ಲ. ನಾನು ಬರ್ಕೊಡ್ತೀನಿ ಬೇಕಾದ್ರೆ ಬೌಂಡ್ ಪೇಪರ್ ಮೇಲೆ, ನಿಮ್ಗೆ ಆನ್ಸರ್ ಗೊತ್ತಿದೆ ಅಂತ ಇಟ್ಕೊಳ್ಳಿ ಮೇನ್ಸ್ ಒಳಗಡೆ, ಆದ್ರೂ ನೀವು ಬರೆಯಕ್ಕಾಗಲ್ಲ. ಯಾಕಂದ್ರೆ ಅಷ್ಟೊಂದು ಟೈಮ್ ಸಾಕಾಗಂಗಿಲ್ಲ, ಪ್ರಾಕ್ಟೀಸ್ ಇಲ್ಲ ಅಂದ್ರೆ ಬ- ಯಾಕಂದ್ರೆ ಇದ್ರ ಒಳಗಡೆ ಯಾವ ರೀತಿ ಟೇಬಲ್ ಹಾಕೋಬೇಕು, ಓಕೆ, ಯಾವ ರೀತಿ ಡಯಾಗ್ರಾಮ್ ಹಾಕೋಬೇಕು, ಇದ್ರಲ್ಲಿ ಪ್ರಾಕ್ಟೀಸ್ ಮಾಡ್ಕೋಬೇಕಾಗುತ್ತೆ. ಓಕೆ, ಅದನ್ನು ಹಾಕೊಂಡ್ಬಿಟ್ಟು ಪ್ರಾಕ್ಟೀಸ್ ಮಾಡಿ. ಇದ್ರ ಬಗ್ಗೆ ನಾನು ಸಪ್ರೇಟಾಗಿ ಇನ್ನೊಂದು ವಿಡಿಯೋ ಮಾಡಿ ಹೇಳ್ತೀನಿ ನಿಮಗೆ, ಸ್ವಲ್ಪ ಕ್ಲಾರಿಫಿಕೇಶನ್ ಕೊಡು. But handwriting is very important, practice ಮಾಡ್ಕೊಳ್ಳಿ. ಓಕೆ, ಈಗ ಇವತ್ತು ನಿಮಗೆ ಸ್ವಲ್ಪ ಬೇಸಿಕ್ ಗೊತ್ತಾಗಿದೆ ಅನ್ಕೊಳ್ಳಿ. ಈ ಸಬ್ಜೆಕ್ಟ್ ಮೇಲೆ ಫಸ್ಟ್ ಸ್ಟಾರ್ಟ್ ಮಾಡಿ ಕಾನ್ಸಂಟ್ರೇಟ್. ಮ್ಯಾಥ್ಸ್ ಇಟ್ಕೊಂಡು ಸೈನ್ಸ್ ಮ್ಯಾಥ್ಸ್ ಡೈಲಿ ಹೆಂಗ್ ಓದ್ಬೇಕಪ್ಪ ನೋಡಿ, ಡೈಲಿ ಇಷ್ಟೆಲ್ಲ ಹೇಳಿದ್ದೀನಲ್ಲ, ಇದು ಒಳಗಡೆ ಏನಂದ್ರೆ ಒನ್ ವೀಕ್ ಹಿಸ್ಟ್ರಿ ಓದಿ, one week geography, one week polity, one week economics. ಒಂದೊಂದು ವಾರ ಟೈಮ್ ಕೊಡಿ, ಒಂದೊಂದು ವೀಕ್ ಟೈಮ್ ಕೊಡಿ. ಸೊ ನಿಮ್ಗೆ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ನೀವು ಇವತ್ತು ಒಂದು ದಿವಸ ನಾಳೆ ಒಂದು ದಿವಸ ಹಂಗೆ ಓದಕ್ಕೆ ಹೋಗ್ಬೇಡಿ, ಒಂದೊಂದು ವೀಕ್ ಒಂದೊಂದು ಸಬ್ಜೆಕ್ಟ್ ಓದಿ. ಫಸ್ಟ್ ಏನ್ ಮಾಡಿ, ಖಾಲಿ ಹೆಡಿಂಗ್ಸ್ ಓದಿ, ಒನ್ ವೀಕ್ ಹೆಡಿಂಗ್ಸ್ ಖಾಲಿ. ಬುಕ್ಕಲ್ಲಿ ಯಾವ ಚಾಪ್ಟರ್ಗಳು, ಇಷ್ಟೇ ಚಾಪ್ಟರ್ಗಳು, ಈ ಚಾಪ್ಟರ್ ಒಳಗಡೆ ಇದ್ರ ಬಗ್ಗೆ ನಮ್ಮ ದೇಶದ ಬಗ್ಗೆ ಇದೆ, ಯಾವ್ದ್ರ ಬಗ್ಗೆ ಹಿಸ್ಟ್ರಿ ಬಗ್ಗೆ ಕೊಟ್ಟಿದ್ದಾನೆ, ಓಕೆ, ಯಾವ ರಾಜನ ಬಗ್ಗೆ ಇದೆ, ಕಹಾನಿ ಎಷ್ಟು ಇದೆ, ಜಸ್ಟ್ ಹೆಡಿಂಗ್ಗಳನ್ನು ಓದ್ಕೊಳ್ಳಿ, ಸ್ವಲ್ಪ ಬೇಸಿಕ್ ಪಾಯಿಂಟ್ ಅನ್ನ ಕಲೆಕ್ಟ್ ಮಾಡ್ಕೊಳ್ಳಿ. ಎಲ್ಲದರಲ್ಲೂ ಪಲ್ಯ ಅದೇ ರೀತಿ ಮಾಡಿ. ಓಕೆ, ಆಮೇಲೆ ಮತ್ತೊಂದು ವೀಕಲ್ಲಿ ಚೆನ್ನಾಗಿ ಅದ್ರ ಸ್ವಲ್ಪ ಡೀಪರ್ ಸ್ಟಡಿ ಮಾಡ್ಕೊಳ್ಳಿ. ಈ ತರ ಪ್ರಾಕ್ಟೀಸ್ ಮಾಡ್ಕೊಂತ ಹೋಗಿ. ಓಕೆ, ಒನ್ ವೀಕ್ ಒಂದು ಸಬ್ಜೆಕ್ಟ್, ಮ್ಯಾಥ್ಸ್ ಮ್ಯಾಥ್ಸ್ ಕೂಡ ಒನ್ ವೀಕ್ ಅದಕ್ಕೆ ಕಾನ್ಸಂಟ್ರೇಷನ್. ಓಕೆ, ಆಮೇಲೆ ನೀವು ಒಂದೊಂದು ವೀಕ್ ಒಂದೊಂದು ವೀಕ್ ಎಲ್ಲದ್ರ ಬಗ್ಗೆ ನಾಲೆಜ್ ಬಂತಾ, ಆಮೇಲೆ ಡೈಲಿ ಯಾವಾಗ ನಿಮ್ಗೆ ಯಾವ್ದು ಜಾಸ್ತಿ ಇಂಟ್ರೆಸ್ಟ್, ಯಾವ್ದು ಕಾಂಪ್ಲಿಕೇಟ್ ಅನ್ಸ ಆಮೇಲೆ ಜಾಸ್ತಿ ಸ- <coughs> ಸಮಯ ಕೊಡಂತ ಪ್ರಯತ್ನ ಮಾಡಿ. ಓಕೆ, ಸೊ ನಿಮ್ಗೆ ಇದು ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಇದ್ರ ಬಗ್ಗೆ ಇನ್ನೂ ನಿಮ್ಗೆ ಅರ್ಥ ಆಗ್ತಿಲ್ಲ ಸರ್, ನನಗೆ ಇನ್ನೂ ನಂಗೆ ಏನೋ ಡೌಟ್ಸ್ ಇದೆ ಇದು ಪರ್ಟಿಕ್ಯುಲರ್ ಸಬ್ಜೆಕ್ಟ್ ಬಗ್ಗೆ, ಓಕೆ, ಯಾವ್ದು ಮಾರ್ಕ್ಸ್ ಕ್ವಶನ್ಸ್ ಯಾವುದ್ರ ಬಗ್ಗೆ ರಿಲೇಟೆಡ್ ಬೇಕಾದ್ರೂ ಆಗಿರ್ಬೋದು, ನೀವು ನಂಗೆ ಕಾಮೆಂಟಲ್ಲಿ ಮಾಡಿ, will discuss about it. Okay, next video ಮತ್ತೆ ಸಿಗೋಣ. Thank you so much. Jai Hind.